ನೋಡದ ಮುಂದಿನ ದಿನಗಳಲ್ಲಿ JDS BJP ಕತೆ ಜನಗಳು ಉತ್ತರ ಕೊಡ್ತಾರೆ. ಈ ಜನಪರ ಆಡಳಿತಗಳು Siddaramaiah ಸಾಹೇಬರು, DK Shivakumar ಸಾಹೇಬರು ಮತ್ತು ಇನ್ನೆಲ್ಲ ಸಮಾಜಮುಖಿ ಕೆಲಸಗಳು ಮಾಡ್ತಿದ್ದಾರೆ. ಅವರೊಬ್ಬರೇ ಅಲ್ಲ, ಎಲ್ಲ ರಾಜಕಾರಣಿಗಳು ಸೇರಿ ಬರೀ DK Shivakumar Siddaramaiah ಅವರು ಹೊಡೆದಾಡ್ತವ್ರೆ ಅನ್ನೋದು ತೋರಿಸ್ತಾ ಇದ್ದಾರೆ ಮೀಡಿಯಾದವರು. ಆದರೆ ಅವರಿಬ್ಬರು ಒಗ್ಗಟ್ಟಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಎಲ್ಲ ಶಾಸಕರು ಕೈ ಜೋಡಿಸವ್ರೆ. JDS ಬಗ್ಗೆ ಏನು ಹೇಳೋದು ಸ್ವಾಮಿ, JDS ಅವರೆಲ್ಲ ಮಲ್ಕೊಬಿಟ್ಟವ್ರೆ. ಅವರು BJP JDS mingle ಆಗ್ಬಿಟ್ಟು ಪ್ರಶ್ನೆ ಮಾಡೋ ಅಂತ ರಾಜಕಾರಣಿಗಳೇ ಕಾಣಿಸ್ತಿಲ್ಲ BJP JDS. Kumaraswamy ನೋಡಿದ್ರೆ ಸೆಂಟ್ರಲ್ ಮಿನಿಸ್ಟರ್ ಆಗಿ ಸೆಂಟ್ರಲಲ್ಲಿ ಅವರೇ, ರಾಜ್ಯದ ಬಗ್ಗೆ ಯಾವುದೇ ಒಂದು ಪ್ರೆಸ್ ಕಾನ್ಫರೆನ್ಸು ಕೂಡ ಮಾಡಲಿಲ್ಲ. ರಾಜ್ಯದ ಆಗು ಹೋಗು ಬಗ್ಗೆ ಚರ್ಚೆನೇ ಮಾಡ್ತಾಯಿಲ್ಲ. ಇನ್ನು BJP ಅವರಂತೂ ಕೇಳಬೇಕಾ? BJP ಅವರು JDS ಅವ್ರು ತಗೊಂಡ್ಮೇಲಿಂದ BJPನೇ ಮುಚ್ಚೋಯ್ತೈತೆ. BJP ಅವ್ರಿಗೆ ಈ ಮೂಲಕ ಹೇಳೋದು, JDSನವರ ನೀವು ಮೈತ್ರಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ BJPಯ ಮುಚ್ಚೋಕ್ಕೆ ನೀವೇ ಕಾರಣ ಆಯ್ತ್ರಿ. ನೋಡಿ ಪಾಪ ಅಂತ ಯತ್ನಾಳ್ ಅವರು, ಯತ್ನಾಳ್ ಎಂಥ ಲೀಡ್ರು, ಅವ್ರನ್ನೇ ದೂರ ಹಾಕ್ಬಿಟ್ರು. ಕಾಂಗ್ರೆಸ್ BJPಲಿರೋ ಕಾರ್ಯಕರ್ತರನ್ನೆಲ್ಲ ನೀವು MLAಗಳನ್ನ ಕಾರ್ಯಕರ್ತರನ್ನೆಲ್ಲ ನೀವೇ ಪಕ್ಷದಿಂದ ರಿಟೈರ್ಮೆಂಟ್ ಕೊಡ್ತಾಯಿದ್ದೀರಿ. ಜನ ನಿಮಗೆ ಮುಂದಿನ ದಿನಗಳಲ್ಲೂ ಸಹ ನಿಮಗೆ ರಾಜಕೀಯದಿಂದನೇ ರಿಟೈರ್ಮೆಂಟ್ ಕೊಡ್ತಾರೆ ಅಂತ ನಾನು ಈ ಮೂಲಕ BJP ಅವ್ರಿಗೆ ಹೇಳ್ತೀನಿ. ಇನ್ನು JDS ಅವ್ರೇನು ಪ್ರಯೋಜನ ಇಲ್ಲ. JDS ಅವ್ರನ್ನ ನೋಡ್ತಾ ಇದ್ದೀವಿ, ಯಾವುದಕ್ಕೂ ಒಂದು ಬಂದು ಪ್ರಶ್ನೆ ಮಾಡೋ ಅಂಥವ್ರೆ ಕಾಣಿಸ್ತಿಲ್ಲ. ಈ ದಿನ ಗ್ಯಾರಂಟಿ ಯೋಜನೆ ಸಮಾವೇಶ ಸಾಹೇಬರು Siddaramaiah ಸಾಹೇಬರು ಮಾಡ್ತವ್ರೆ. ಇದು ಒಬ್ಬ ವ್ಯಕ್ತಿ ಮಾಡ್ತಿರೋ ಕಾರ್ಯಕ್ರಮ ಅಲ್ಲ. Siddaramaiah ಸಾಹೇಬರು ಅಂದರೆ ಒಂದು ಶಕ್ತಿ. ಅದನ್ನು ನೀವು ಇಲ್ಲೇ ಜನಗಳು ನೋಡ್ಬಿಟ್ಟೆ ಅದನ್ನು ಉದಾಹರಣೆ ತಗೋಬೋದು. ಯಾವುದೇ ರಾಜಕಾರಣಿ ಬಂದರೂ ಖಾಲಿ ಚೇರ್ ಹೊಡಿತಾ ಕೂತಿರ್ತವೆ. ಆದರೆ Siddaramaiah ಸಾಹೇಬರು ಏನು ಬೇಡ, ಒಂದು ಜಸ್ಟ್ ರೋಡಲ್ಲಿ ಹೋಯ್ತಿದ್ರು ಸಹ Siddaramaiah ಸಾಹೇಬರು ನೋಡೋಕ್ಕೆ ಸಾವಿರಾರು ಜನ ನಿಂತಿರ್ತಾರೆ. ಯಾಕೆ ಅಂದರೆ ಅವರು ಬರೀ ವ್ಯಕ್ತಿಯಾಗಿ ಗುರ್ತಿಸ್ಕೊಂಡಿಲ್ಲ, ಅದೊಂದು ಶಕ್ತಿಯಾಗಿ ಗುರ್ತಿಸ್ಕೊಂಡಿದ್ದಾರೆ. Siddaramaiah ಸಾಹೇಬರು ಹಿಂಗೆ ಅವರ ಜನಪರ ಇಡೀ ರಾಜ್ಯದಲ್ಲಿ ನಂಬರ್ 1 ಗುಡ್ ಅಡ್ಮಿನಿಸ್ಟ್ರೇಷನ್ Siddaramaiah ಸಾಹೇಬ್ರದು. ಹಿಂಗೆ ಮುಂದುವರಿಲಿ ಅವ್ರ ಸೇವೆ ಜನರಿಗೆ, ದೀನ ದಲಿತರಿಗೆ, ಹಿಂದುಳಿದ ವರ್ಗಕ್ಕೆ, ಬಡ ವರ್ಗಕ್ಕೆ Siddaramaiah ನವ್ರ ಸೇವೆ ಅಂತೂ ಭಾರಿ ಅಪಾರ. ಅವರ ಗ್ಯಾರಂಟಿ ಅನ್ನಭಾಗ್ಯ ಯೋಜನೆ ಅಂತೂ ಕೂಡ ಹಸಿದವರ ಹೊಟ್ಟೆ ತುಂಬಿಸೋಕ್ಕೆ ಅಂತ ಮಾಡಿದ ಕಾರ್ಯಕ್ರಮ. ಅವರು Siddaramaiah ಆಗಲಿಲ್ಲ, ಅನ್ನರಾಮಯ್ಯ ಆದರು. ಅದಕ್ಕೋಸ್ಕರ ಅನ್ನಭಾಗ್ಯ ಬಹು ದೊಡ್ಡ ಮುಖ್ಯವಾದ ಕಾರ್ಯಕ್ರಮ ಕೊಟ್ಟರು. ಹಸಿದವರು ಹೊಟ್ಟೆ ತುಂಬಿಸೋ ಕೆಲಸ ಮಾಡಿರೋರು Siddaramaiah ನವರು. ಅವ್ರ ಹೊಟ್ಟೆ ತಣ್ಣಗಿರಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. Siddaramaiah ನವ್ರು ಕಂಡ್ರೆ ತುಂಬ ಪ್ರೀತಿ ಜನಗಳಿಗೆ. ಯಾಕೆ ಅಂದರೆ Siddaramaiah ನವರು ಬರೀ ಅವ್ರಿಗೋಸ್ಕರ ಏನೂ ಮಾಡಲಿಲ್ಲ, ಬರೀ ಜನಕ್ಕೋಸ್ಕರನೇ ಆಡಳಿತ ಮಾಡಿದಂಥ ರಾಜಕಾರಣಿ Siddaramaiah ಸಾಹೇಬರು. ಅವ್ರು ಹೀಗೆ ಚೆನ್ನಾಗಿರಲಿ, 100 ವರ್ಷ ಚೆನ್ನಾಗಿ ಬದುಕಲಿ, ಇನ್ನೂ ಜನಪರ ಸೇವೆಗಳು ಅವರಿಂದ ಜನಕ್ಕೆ ಜೀವನ ಬದುಕನ್ನು ಕಟ್ಕೊಳ್ಳಿ ಅಂತ ಕೆಲಸಗಳು ಇನ್ನೂ ಜಾಸ್ತಿ Siddaramaiah ನವರಿಂದ ಆಗಲಿ ಅಂತ ಕೇಳ್ತೀನಿ. ಅದ್ರ ಜೊತೆಗೆ ನಾನೊಬ್ಬ ಕೃಷ್ಣರಾಜನಗರ ಕ್ಷೇತ್ರದ ಒಬ್ಬ ವ್ಯಕ್ತಿ ಮತದಾರನಾಗಿ ನಮ್ಮ ಶಾಸಕರು ಡಿ ರವಿಶಂಕರ್ ಸಾಹೇಬ್ರಿಗೆ 600 ಕೋಟಿಗಳು ಅನುದಾನ ಕೊಟ್ಟಿದ್ದಾರೆ. ಇನ್ನೂ ಏನು ತರಬೇಕು, 2 ವರ್ಷಕ್ಕೆ 600 ಕೋಟಿ ಅನುದಾನ ತಂದಿದ್ದಾರೆ ಶಾಸಕರು. ಕ್ಷೇತ್ರದ ಅಭಿವೃದ್ಧಿನೂ ಕೂಡ ಆಗ್ತಾ ಇದೆ. Siddaramaiah ನವರು ನಮಗೊಂದು ಶಕ್ತಿಯಾಗಿ ನಿಂತಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಈ ಮೂಲಕ. ನೋಡದ ಮುಂದಿನ ದಿನಗಳಲ್ಲಿ JDS BJP ಕತೆ ಜನಗಳು ಉತ್ತರ ಕೊಡ್ತಾರೆ. ಈ ಜನಪರ ಆಡಳಿತಗಳು Siddaramaiah ಸಾಹೇಬರು, DK Shivakumar ಸಾಹೇಬರು ಮತ್ತು ಇನ್ನೆಲ್ಲ ಸಮಾಜಮುಖಿ ಕೆಲಸಗಳು ಮಾಡ್ತಿದ್ದಾರೆ. ಅವರೊಬ್ಬರೇ ಅಲ್ಲ, ಎಲ್ಲ ರಾಜಕಾರಣಿಗಳು ಸೇರಿ ಬರೀ DK Shivakumar Siddaramaiah ಅವರು ಹೊಡೆದಾಡ್ತವ್ರೆ ಅನ್ನೋ ತೋರಿಸ್ತಾ ಇದ್ದಾರೆ ಮೀಡಿಯಾದವರು. ಆದರೆ ಅವರಿಬ್ಬರು ಒಗ್ಗಟ್ಟಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಎಲ್ಲ ಶಾಸಕರು ಕೈ ಜೋಡಿಸವ್ರೆ. JDS ಬಗ್ಗೆ ಏನು ಹೇಳೋದು ಸ್ವಾಮಿ, JDS ಅವರೆಲ್ಲ ಮಲ್ಕೊಬಿಟ್ಟವ್ರೆ. ಅವರು BJP JDS mingle ಆಗ್ಬಿಟ್ಟು ಪ್ರಶ್ನೆ ಮಾಡೋ ಅಂಥ ರಾಜಕಾರಣಿಗಳೇ ಕಾಣಿಸ್ತಿಲ್ಲ BJP JDS. Kumaraswamy ನೋಡಿದ್ರೆ ಸೆಂಟ್ರಲ್ ಮಿನಿಸ್ಟರ್ ಆಗಿ ಸೆಂಟ್ರಲಲ್ಲಿ ಅವರೇ, ರಾಜ್ಯದ ಬಗ್ಗೆ ಯಾವುದೇ ಒಂದು ಪ್ರೆಸ್ ಕಾನ್ಫರೆನ್ಸು ಕೂಡ ಮಾಡಲಿಲ್ಲ. ರಾಜ್ಯದ ಆಗು ಹೋಗು ಬಗ್ಗೆ ಚರ್ಚೆನೇ ಮಾಡ್ತಾಯಿಲ್ಲ. ಇನ್ನು BJP ಅವರಂತೂ ಕೇಳಬೇಕಾ? BJP ಅವರು JDS ಅವ್ರು ತಗೊಂಡ್ಮೇಲಿಂದ BJPನೇ ಮುಚ್ಚೋಯ್ತೈತೆ. BJP ಅವ್ರಿಗೆ ಈ ಮೂಲಕ ಹೇಳೋದು, JDSನವರ ನೀವು ಮೈತ್ರಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ BJPಯ ಮುಚ್ಚೋಕ್ಕೆ ನೀವೇ ಕಾರಣ ಆಯ್ತ್ರಿ. ನೋಡಿ ಪಾಪ ಅಂತ ಯತ್ನಾಳ್ ಅವರು, ಯತ್ನಾಳ್ ಎಂಥ ಲೀಡ್ರು, ಅವ್ರನ್ನೇ ದೂರ ಹಾಕ್ಬಿಟ್ರು. ಕಾಂಗ್ರೆಸ್ BJPಲಿರೋ ಕಾರ್ಯಕರ್ತರನ್ನೆಲ್ಲ ನೀವು MLAಗಳನ್ನ ಕಾರ್ಯಕರ್ತರನ್ನೆಲ್ಲ ನೀವೇ ಪಕ್ಷದಿಂದ ರಿಟೈರ್ಮೆಂಟ್ ಕೊಡ್ತಾಯಿದ್ದೀರಿ. ಜನ ನಿಮಗೆ ಮುಂದಿನ ದಿನಗಳಲ್ಲೂ ಸಹ ನಿಮಗೆ ರಾಜಕೀಯದಿಂದನೇ ರಿಟೈರ್ಮೆಂಟ್ ಕೊಡ್ತಾರೆ ಅಂತ ನಾನು ಈ ಮೂಲಕ BJP ಅವ್ರಿಗೆ ಹೇಳ್ತೀನಿ. ಇನ್ನು JDS ಅವ್ರೇನು ಪ್ರಯೋಜನ ಇಲ್ಲ. JDS ಅವ್ರನ್ನ ನೋಡ್ತಾ ಇದ್ದೀವಿ, ಯಾವುದಕ್ಕೂ ಒಂದು ಬಂದು ಪ್ರಶ್ನೆ ಮಾಡೋ ಅಂಥವ್ರೆ ಕಾಣಿಸ್ತಿಲ್ಲ. ಈ ದಿನ ಗ್ಯಾರಂಟಿ ಯೋಜನೆ ಸಮಾವೇಶ ಸಾಹೇಬರು Siddaramaiah ಸಾಹೇಬರು ಮಾಡ್ತವ್ರೆ. ಇದು ಒಬ್ಬ ವ್ಯಕ್ತಿ ಮಾಡ್ತಿರೋ ಕಾರ್ಯಕ್ರಮ ಅಲ್ಲ. Siddaramaiah ಸಾಹೇಬರು ಅಂದರೆ ಒಂದು ಶಕ್ತಿ. ಅದನ್ನು ನೀವು ಇಲ್ಲೇ ಜನಗಳು ನೋಡ್ಬಿಟ್ಟೆ ಅದನ್ನು ಉದಾಹರಣೆ ತಗೋಬೋದು. ಯಾವುದೇ ರಾಜಕಾರಣಿ ಬಂದರೂ ಖಾಲಿ ಚೇಳು ಹೊಡಿತಾ ಕೂತಿರ್ತವೆ. ಆದರೆ Siddaramaiah ಸಾಹೇಬರು ಏನು ಬೇಡ, ಒಂದು ಜಸ್ಟು ರೋಡಲ್ಲಿ ಹೋಯ್ತಿದ್ರು ಸಹ Siddaramaiah ಸಾಹೇಬರು ನೋಡೋಕ್ಕೆ ಸಾವಿರಾರು ಜನ ನಿಂತಿರ್ತಾರೆ. ಯಾಕೆ ಅಂದರೆ ಅವರು ಬರೀ ವ್ಯಕ್ತಿಯಾಗಿ ಗುರುತಿಸ್ಕೊಂಡಿಲ್ಲ, ಅದೊಂದು ಶಕ್ತಿಯಾಗಿ ಗುರುತಿಸ್ಕೊಂಡಿದ್ದಾರೆ. Siddaramaiah ಸಾಹೇಬರು ಹಿಂಗೆ ಅವರ ಜನಪರ ಇಡೀ ರಾಜ್ಯದಲ್ಲಿ ನಂಬರ್ 1 ಗುಡ್ ಅಡ್ಮಿನಿಸ್ಟ್ರೇಷನ್ Siddaramaiah ಸಾಹೇಬ್ರದು. ಹಿಂಗೆ ಮುಂದುವರಿಲಿ ಅವ್ರ ಸೇವೆ ಜನರಿಗೆ, ದೀನ ದಲಿತರಿಗೆ, ಹಿಂದುಳಿದ ವರ್ಗಕ್ಕೆ, ಬಡ ವರ್ಗಕ್ಕೆ Siddaramaiah ನವ್ರ ಸೇವೆ ಅಂತೂ ಭಾರಿ ಅಪಾರ. ಅವರ ಗ್ಯಾರಂಟಿ ಅನ್ನಭಾಗ್ಯ ಯೋಜನೆ ಅಂತೂ ಕೂಡ ಹಸಿದವರ ಹೊಟ್ಟೆ ತುಂಬಿಸೋಕ್ಕೆ ಅಂತ ಮಾಡಿದ ಕಾರ್ಯಕ್ರಮ. ಅವರು Siddaramaiah ಆಗಲಿಲ್ಲ, ಅನ್ನರಾಮಯ್ಯ ಆದರು. ಅದಕ್ಕೋಸ್ಕರ ಅನ್ನಭಾಗ್ಯ ಬಹು ದೊಡ್ಡ ಮುಖ್ಯವಾದ ಕಾರ್ಯಕ್ರಮ ಕೊಟ್ಟರು. ಹಸಿದವರು ಹೊಟ್ಟೆ ತುಂಬಿಸೋಕೆ ಕೆಲಸ ಮಾಡಿರೋರು Siddaramaiah ನವರು. ಅವ್ರ ಹೊಟ್ಟೆ ತಣ್ಣಗಿರಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. Siddaramaiah ನವ್ರು ಕಂಡ್ರೆ ತುಂಬ ಪ್ರೀತಿ ಜನಗಳಿಗೆ. ಯಾಕೆ ಅಂದರೆ Siddaramaiah ನವರು ಬರೀ ಅವ್ರಿಗೋಸ್ಕರ ಏನೂ ಮಾಡಲಿಲ್ಲ, ಬರೀ ಜನಕ್ಕೋಸ್ಕರನೇ ಆಡಳಿತ ಮಾಡಿದಂಥ ರಾಜಕಾರಣಿ Siddaramaiah ಸಾಹೇಬರು. ಅವ್ರು ಹೀಗೆ ಚೆನ್ನಾಗಿರಲಿ, 100 ವರ್ಷ ಚೆನ್ನಾಗಿ ಬದುಕಲಿ, ಇನ್ನೂ ಜನಪರ ಸೇವೆಗಳು ಅವರಿಂದ ಜನಕ್ಕೆ ಜೀವನ ಬದುಕನ್ನು ಕಟ್ಕೊಳ್ಳಿ ಅಂತ ಕೆಲಸಗಳು ಇನ್ನೂ ಜಾಸ್ತಿ Siddaramaiah ನವರಿಂದ ಆಗಲಿ ಅಂತ ಕೇಳ್ತೀನಿ. ಅದ್ರ ಜೊತೆಗೆ ನಾನೊಬ್ಬ ಕೃಷ್ಣರಾಜನಗರ ಕ್ಷೇತ್ರದ ಒಬ್ಬ ವ್ಯಕ್ತಿ ಮತದಾರನಾಗಿ ನಮ್ಮ ಶಾಸಕರು ಡಿ ರವಿಶಂಕರ್ ಸಾಹೇಬ್ರಿಗೆ 600 ಕೋಟಿಗಳು ಅನುದಾನ ಕೊಟ್ಟಿದ್ದಾರೆ. ಇನ್ನೂ ಏನು ತರಬೇಕು, 2 ವರ್ಷಕ್ಕೆ 600 ಕೋಟಿ ಅನುದಾನ ತಂದಿದ್ದಾರೆ ಶಾಸಕರು. ಕ್ಷೇತ್ರದ ಅಭಿವೃದ್ಧಿನೂ ಕೂಡ ಆಗ್ತಾ ಇದೆ. Siddaramaiah ನವರು ನಮಗೊಂದು ಶಕ್ತಿಯಾಗಿ ನಿಂತಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಈ ಮೂಲಕ.